ಲಾಸ್ಟ್ ಅಂದ್ರ ನನ್ನ ಕಾಲು ನನ್ನ ಕೈ ಬಿಡ್ತಾಳ.
ಗುರುಗಳ ಇದು ನೋಡ್ರಿ, ಈಗ ಸದ್ಯ ಬಾಳಿ ಗಿಡ ಹಚ್ಚೋದೈತಿ. ಅದರ ಸಂಬಂಧ ಹಿಂಗೆಲ್ಲ ಇಷ್ಟು ತಯಾರಿ ನಡ್ದೈತಿ. ಈಗ ಎಲ್ಲ ಗಳೆಗಳೆಲ್ಲ ಹೊಡೆದೈತಿ, ಈಗ ಸಾಲ್ ಬಿಟ್ಟೈತಿ. ಬಾಳಿ ಗಿಡನೂ ಬುಕ್ ಆಗ್ಯಾವು. ಕತಾಟ್ ಹಾಕಿ ಬಾಳಿ ಗಿಡ ಹಚ್ಚುವಂಥ ಒಂದು ಕೆಲಸ ನಡ್ದೈತಿ ಈಗ ಸದ್ಯಕ್ಕೆ. ಇಲ್ಲಿ ನೋಡ್ರಿ, ಇದು ನಮ್ಮ ಪಾಪು ಐತಿದೆ. ಪಾಪು ಹಾಯ್ ಮಾಡು ಬಾಬು ಮರಿ, ಹಾಯ್. ಇದೇನಪ್ಪ ಅಂತಾರ, ಇದು ಸಗಣಿ ಕಥ ಐತಿ. ಹೊಲಕ್ಕೆ ಸಗಣಿ ಕಥ ಅಂದ್ರ ಭಾರಿ ಮಸ್ತ್ ಆಕತಿ, ಬೆಳಿ ಬೆಳ್ತೈತಿ, ಬೆಳಿ ಬೆಳಿತೈತಿ. ಅದಕ್ಕೆ ಸಗಣಿ ಕಥ ಹಾಕಿ ಆಮೇಲೆ ಬೆಳಗ್ಗೆ ಬಾಳೆ ಗಿಡ ಹಚ್ಚೋದೈತಿ ಈಗ. ಗುರುಗಳ ಇದು ನೋಡ್ರಿ, ಈಗ ಸದ್ಯಕ್ಕೆ ಇದೊಂದು ಡಂಪರ ಆರು ಸಾವಿರ ರೂಪಾಯಿ. ಇದು ಒಂದು ಸದ್ಯಕ್ಕೆ ಒಂದು ಎರಡು ಎಕರೆ ಐತಿ. ಈ ಎರಡು ಎಕರೆಗೆ ಒಂದು ಐದು ಡಂಪರ್ ಬೇಕಾಕೈತಿ. ಒಂದು ಡಂಪರ್ಗೆ ಆರರಿಂದ ಏಳು ಎಂಟು ಸಾವಿರ ರೂಪಾಯಿ ತನಕ ಹಿಂಗೆ ಈ ಕಥೆ ಇರ್ತೈತಿ. ಸೊ ಈಗ ನಾವು ಇದಕ್ಕೆ ಕೊಟ್ಟಿದ್ದ ಎಷ್ಟು ಪ ಹೆಂಗೆ ಡಂಪರ್ ಅಂದ್ರೆ ಆರು ಸಾವಿರ ರೂಪಾಯಿಗೆ ಈ ಒಂದು ಟ್ರಕ್ ಬರ್ತೈತಿ. ಇದು ಒಂದು ಈಗೆಲ್ಲ ಆಗ್ಬೇಕಾದ್ರೆ ಒಂದು ಐದು ಡಂಪರ್ ಬೇಕಾಕೈತಿ. ಆರು ಐದಲೇ ಮೂವತ್ತು ಸಾವಿರ ರೂಪಾಯಿ ಬರೀ ಕಥ ಹಾಕ್ಬೇಕಾಕೈತಿ ಇದಕ್ಕೆ. ಹಿಂಗೆ ಐತಿ ನೋಡ್ರಿ ಸದ್ಯಕ್ಕೆ ಇಷ್ಟ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿ ಆಗೋಣಂತ. ಅಲ್ಲಿ ತನಕ ನಮಸ್ಕಾರ ರೀ.